ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ದೇವರ ವಾಕ್ಯವನ್ನು ಆಲಿಸುತ್ತಾ ಈ ಧ್ಯಾನವನ್ನು ನಾವೀಗ ಆರಂಭ ಮಾಡೋಣ. ಜ್ಞಾನೋಕ್ತಿಗಳು ಪುಸ್ತಕದಿಂದ ವಾಚನ, ಅಧ್ಯಾಯ 19 ವಾಕ್ಯ 1. ಕಪಟವಾಗಿ ಮಾತನಾಡುವ ಮೂಡನಿಗಿಂತ ನಿರ್ದೋಷಿಯಾಗಿ ನಡೆವ ಬಡವನೇ ಲೇಸು. ಕಪಟವಾಗಿ ಮಾತನಾಡುವ ಮೂಡನಿಗಿಂತ ನಿರ್ದೋಷಿಯಾಗಿ ನಡೆವ ಬಡವನೇ ಲೇಸು. ಹಲವಾರು ಜನರು ಮಾತನಾಡುವಂಥ ರೀತಿ ಬೇರೆ ಬೇರೆಯಾಗಿರ್ತದೆ. ಕೆಲವರಂತೂ ತಮ್ಮ ಮನಸ್ಸಿನಲ್ಲಿ ಏನಿದೆಯೋ, ಹೃದಯದಲ್ಲಿ ಏನಿದೆಯೋ ಅದನ್ನು ಕುಲ್ಲವಾಗಿ ಹೇಳಿಬಿಡ್ತಾರೆ. ಮುಚ್ಚುಮರೆ ಅವರಲ್ಲಿ ಇರುವುದಿಲ್ಲ. ಇನ್ನು ಕೆಲವರು ಏನೋ ಒಂದು ಹೇಳಬೇಕು, ಸುತ್ತಿ ಬಳಸಿ ಮಾತನಾಡ್ತಾರೆ, ನೇರವಾಗಿ ಹೇಳಲ್ಲ. ಏನೋ ಒಂದು ಭಯ ಒಳಗಡೆ ಇರ್ತದೆ. ನೇರವಾಗಿ ಹೇಳಿದರೆ ಕೇಳುವವರು ನನ್ನನ್ನು ಮೆಚ್ಚಿಯಾರೋ ಅಥವಾ ತಿರಸ್ಕಾರಿಯಾರೋ ಎಂಬ ಒಂದು ಭಯ ಒಳಗೆ ಇರ್ತದೆ. ಇನ್ನು ಕೆಲವರು ನಾವೇನು ಈ ದೇವರ ವಾಕ್ಯದಲ್ಲಿ ಕೇಳಿದೆವು ಆ ಪ್ರಕಾರ ಮಾತನಾಡುವವರಿದ್ದಾರೆ. ಅವರೇನಂತ ಹೇಳಿದರೆ ಕಪಟ ಮನುಷ್ಯರು.
ಅವರ ಮನಸ್ಸಿನಲ್ಲಿ ಅಥವಾ ಹೃದಯದಲ್ಲಿ, ಅಂತರಂಗದಲ್ಲಿ ಏನೋ ಒಂದು ವಿಚಾರ ಉಂಟು. ಆದರೆ ಅವರು ಮಾತನಾಡುವಾಗ ಅದನ್ನು ಮುಚ್ಚಿಕೊಳ್ತಾರೆ. ಮತ್ತೆ ಅವರು ಸಿಹಿಯಾದ ಮಾತುಗಳನ್ನು ಆಡ್ತಾರೆ. ಕೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಇವರೇನು ಪ್ರಾಮಾಣಿಕ ವ್ಯಕ್ತಿಗಳು ಅಂತ ಅನ್ನಿಸ್ಬೇಕು. ಆದರೆ ನಿಜವಾಗಿ ಆ ಮಾತಿನ ಹಿಂದೆ ಒಂದು ರಹಸ್ಯ ಅಥವಾ ಗುಟ್ಟು ಅಡಗಿರ್ತದೆ, ಅದನ್ನು ಅವರು ತೋರ್ಪಡಿಸುವುದಿಲ್ಲ. ಇಂತಹ ವ್ಯಕ್ತಿಗಳು ತುಂಬ ಡೇಂಜರಸ್, ಅಪಾಯಕಾರಿ ಮನುಷ್ಯರು. ಯಾಕಂತ ಹೇಳಿದ್ರೆ ಅವರ ಮಾತಿಗೆ ಬಲಿಯಾಗಿ ಸಿಕ್ಕಿಕೊಳ್ಳುವಂತಹ ಸಂದರ್ಭಗಳು ಅನೇಕ. ಇತ್ತೀಚೆಗೆ ಓರ್ವರು ಫೋನ್ ಮುಖಾಂತರ ಇಂಥ ಒಂದು ಘಟನೆಯನ್ನು ನನ್ನ ಹತ್ರ ಹೇಳಿಕೊಂಡರು. ಆ ಘಟನೆ ಏನಂತ ಹೇಳಿದರೆ, ವ್ಯಾಪಾರ ಮಾಡುವಂಥ ಒಬ್ಬ ವ್ಯಕ್ತಿ, ಅವರು ಪರಿಚಯಸ್ಥರು ಈ ಫೋನ್ ಮಾಡಿದ್ದಂಥ ವ್ಯಕ್ತಿಗೆ, ಮತ್ತೆ ಪ್ರಾಮಾಣಿಕರಾಗಿ ಕಂಡರು. ಅದಕ್ಕಾಗಿ ಅವರೇನು ಹೇಳ್ತಾರೆ ಅಂತ ಹೇಳಿದರೆ, ನೋಡಿ, ನಮಗೆ ಸ್ವಲ್ಪ ತಾಪತ್ರಯ ಇದೆ, ಸ್ವಲ್ಪ ಹಣದ ಅಗತ್ಯ ಉಂಟು, ಏನೋ ಒಂದು ತಪ್ಪಾಗಿ ಬಿಟ್ಟಿದೆ, ನಷ್ಟ ಆಗಿದೆ, ಅದು ಸರಿಯಾದ ತಕ್ಷಣ ನಿಮ್ಮ ಹಣವನ್ನು ನಾನು ವಾಪಸ್ ಮಾಡ್ತೇನೆ ಅಂತ ಹೇಳಿಕೊಂಡ್ರು. ಈ ಫೋನ್ ಮಾಡಿದಂಥ ವ್ಯಕ್ತಿ ಅವರನ್ನು ನಂಬಿದರು. ಯಾಕಂತ ಹೇಳಿದ್ರೆ ಸ್ವಲ್ಪ ವ್ಯವಹಾರ ಅವರ ಮಧ್ಯೆ ನಡೆದಿತ್ತು ಮುಂಚೆ ಕೂಡ. ಮುಂಚೆ ಅವರು ಕೇಳಿದ್ದನ್ನು ಸರಿಯಾಗಿ ವಾಪಸ್ ಕೊಟ್ಟಿದ್ದರು. ನೋಡಿ ಪ್ರಿಯರೇ, ನಾವೆಲ್ಲಿ ತಪ್ಪಿ ಬೀಳ್ತೇವೆ ಅಂತ ಹೇಳಿಕೊಂಡು ಮೊದಲು ತೆಗೊಂಡನ್ನು ಅವರು ವಾಪಸ್ ಕೊಟ್ಟಿದ್ದರು. ಆ ಒಂದು ನಂಬಿಕೆಯ ಮೇಲೆ ಈ ಸಲ ಪುನಃ ಒಂದು ಸಾಲವನ್ನು ಕೇಳಿದರು. ಮುಂಗಡವಾಗಿ ಸ್ವಲ್ಪ ಹಣ ಕೊಡಿ, ನಾನು ಮತ್ತೆ ವಾಪಸ್ ನಿಮಗೆ ಕೊಡ್ತೇನಂತ ಹೇಳಿಕೊಂಡು. ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅವರ ಹತ್ರ ಕೇಳಿದಷ್ಟು ಹಣ ಇರಲಿಲ್ಲ. ಅವರು ಇನ್ನೊಂದು ಇಬ್ಬರ ಹತ್ರ ಹೇಳಿದರು, ನೋಡಿ ಈ ಮನುಷ್ಯ ನಮಗೆ ಪರಿಚಯದವರು, ಅವರ ಜೊತೆ ವ್ಯವಹಾರ ಮಾಡಿದ್ದೇವೆ, ಈ ಸಲ ಏನೋ ಅವರಿಗೆ ಹಣದ ಕೊರತೆ ಉಂಟು, ಅದಕ್ಕಾಗಿ ನಾವೇನು ಸ್ವಲ್ಪ ಹಣ ಅವರಿಗೆ ಕೊಡುವ, ಕಷ್ಟದಲ್ಲಿದ್ದಾರೆ ಅಂತ ಹೇಳಿಕೊಂಡು ಹಣವನ್ನೇನಾದರೂ ಕೊಟ್ಟರವರು.
ಅದೇನು ವ್ಯವಹಾರ ನಡೆಯಬೇಕಿತ್ತೋ ಅದು ನಡೆದು ಹೋಯಿತು. ತಿಂಗಳುಗಳು ಕಳೆದವು, ಆದರೆ ಆ ಪಡ್ಕೊಂಡ ಹಣ, ಕೊಟ್ಟಂತ ಹಣ ಹಿಂದಕ್ಕೆ ಬಂದಿಲ್ಲ. ಯಾವಾಗ ಕೊಡ್ತೇವೆ ಅಂತ ಹೇಳಿದ್ದರೋ ಆ ಸಮಯ ದಾಟಿ ಹೋಯಿತು. ಸ್ವಲ್ಪ ಅಪನಂಬಿಕೆ ಶುರುವಾಯಿತು ಹಣ ಕೊಟ್ಟವರಲ್ಲಿ. ಅವರು ಫೋನ್ ಮಾಡಿ ಹೇಳಿದರು, ನೋಡಿ ನಾವು ನಿಮಗೆ ಕೇಳಿದಾಗ ಹಣ ಕೊಟ್ಟಿದ್ದೆವು, ನೀವು ಹೇಳಿದಾಗೆ ಇನ್ನೂ ಕೂಡ ವಾಪಸ್ ಕೊಟ್ಟಿಲ್ಲ, ನಮಗೆ ಹಣದ ಅಗತ್ಯ ಉಂಟು, ನಾವು ಬೇರೆಯವರ ಹತ್ರ ಮಾತನಾಡಿಕೊಂಡು ಕೊಟ್ಟದ್ದು, ನನ್ನದೇ ಹಣ ಅಲ್ಲ ಅಂತ ಹೇಳಿಕೊಂಡು ಅವರು ಆಶ್ವಾಸನೆಯ ಮಾತನ್ನು ಹೇಳಿದರು. ಸರಿ, ನಾನು ಖಂಡಿತವಾಗಿ ನಿಮಗೆ ಕೊಡ್ತೇನೆ ಅಂತ ಹೇಳಿಕೊಂಡು, ನಾನು ಖಂಡಿತವಾಗಿ ನಿಮಗೆ ಕೊಡುತ್ತೇನೆ, ನಾನೇನು ಓಡಿ ಹೋಗುವುದಿಲ್ಲ. ಇಂತಹ ಮಾತುಗಳು, ಆಶ್ವಾಸನೆಯ ಮಾತುಗಳು ತಗೊಂಡವರು ಜಾಸ್ತಿಯಾಗಿ ಹೇಳ್ತಾರೆ. ಮತ್ತೆ ಆ ಮಾತುಗಳಿಗೆ ಜನರು ಮೋಸ ಹೋಗ್ತಾರೆ. ನಾನೇನು ಓಡಿ ಹೋಗುದಿಲ್ಲ, ನಾನು ಕೊಡ್ತೇನೆ, ಇಷ್ಟರ ತನಕ ತಗೊಂಡದ್ದನ್ನು ನಾನೇನಾದರೂ ನಿಮಗೆ ಬಾಕಿ ಇಟ್ಟಿದ್ದೇನೆ, ಇಲ್ಲ ಅಲ್ಲ, ಕೊಡ್ತೇನೆ ಅಂತ ಹೇಳಿ ಜನರು ನಂಬಿದರು, ಕೊಟ್ಟವರು ನಂಬಿದರು. ಇನ್ನೊಂದು ಡೆಡ್ಲೈನ್, ಈ ತಾರೀಕಿನ ಒಂದು ಒಳಗೆ ನಾನು ಕೊಡ್ತೇನಂತ ಹೇಳಿಕೊಂಡು ಆ ತಾರೀಕು ಕೂಡ ಕಳೆದು ಹೋಯಿತು, ಹಣ ಮಾತ್ರ ವಾಪಸ್ ಬಂದಿಲ್ಲ. ಹೀಗೆ ಹೋಗುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಂಬಿಕೆ ಅದು ಕ್ಷೀಣವಾಗಿ ಬರ್ತದೆ, ತೆಳುವಾಗ್ತದೆ ನಂಬಿಕೆ, ಮಾತನಾಡುವ ದಾಟಿ ಕೂಡ ಬದಲಾಗ್ತದೆ. ಮುಂಚೆ ಇದ್ದ ಹಾಗೆ ಮಾತುಗಳು ಇರಲ್ಲ. ಈಗ ಸ್ವಲ್ಪ ಮಾತುಗಳ ದಾಟಿ ಬದಲಾದ ಹಾಗೆ ಹಣವನ್ನು ತಗೊಂಡವ್ರು ಹೇಳಿದರು, ನೀವು ಯಾಕೆ ಹೀಗೆ ಎಲ್ಲ ಮಾತಾಡ್ತೀರಿ, ನಾವೇನು ತಿಂದಾಕ್ತೇವೇನೋ, ವಾಪಸ್ ಕೊಡ್ತೇವೆ ನಾವು ಅಂತ ಹೇಳಿಕೊಂಡು. ಪ್ರಿಯರೇ, ಇಂತಹ ಘಟನೆಗಳು ಅನೇಕ ನಮ್ಮ ಸುತ್ತಮುತ್ತ ನಡೀತಾ ಇರ್ತೇವೆ. ಈ ತಗೊಂಡವರು ಅಷ್ಟೊಂದು ಸಂಕಷ್ಟದಲ್ಲಿ ಇರುವವರಲ್ಲ. ಯಾಕಂತ ಹೇಳಿದ್ರೆ ಅವರ ಜೀವನ ಶೈಲಿ ನೋಡಿದರೆ ಅವರು ಸಾಲದಲ್ಲಿ ಇರುವ ಹಾಗೆ ಕಾಣಲ್ಲ. ಏನೋ ಅವರ ಊಟ ತಿಂಡಿ ಎಲ್ಲ ಅದು ಪಾಶ್, ಆಮೇಲೆ ಮದ್ಯ ಸೇವನೆ ಅದು ಕೂಡ ಉತ್ತಮ ಮಟ್ಟದಿರಬೇಕು. ಪ್ರಿಯರೇ, ಈ ಕಪಟತನ ಒಳಗೆ ಒಂದು ಥರ ಇರ್ತದೆ, ಹೊರಗೆ ಮುಖದಲ್ಲಿ ತೋರಿಸುವಂಥದ್ದು ಅಥವಾ ಮಾತುಗಳಲ್ಲಿ ತೋರಿಸುವಂಥದ್ದು ಬೇರೆನೇ ಇರ್ತದೆ. ಯಾರು ಜಾಗರೂಕರಾಗಿರ್ಬೇಕು ಅಂತ ಸಂದರ್ಭದಲ್ಲಿ ಅದು ಮುಖ್ಯ. ಈಗ ಯಾರು ಜಾಗರೂಕರಾಗಿರ್ಬೇಕಂತ ಹೇಳಿದ್ರೆ, ಈ ಕೊಡುವವರು ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ವೇಳೆ ಅಗತ್ಯ ಇರುವವರು ನಿಜವಾಗಿಯೂ ಅವರು ಕೊಡುವವರಾಗಿದ್ದರೆ ಅವರಿಗೆ ಅದನ್ನೇ ಪಡ್ಕೊಳ್ಳಲು ಹಲವಾರು ದಾರಿಗಳಿವೆ, ನ್ಯಾಯಯುತವಾದಂಥ ದಾರಿಗಳಿವೆ. ಬಹಳಷ್ಟು ಸಮಯದ ಮುಂಚೆ ಒಂದು ಸಲ ಇದೇ ವಿಷಯದಲ್ಲಿ ನಾನೊಂದು ಚಿಂತನೆಯನ್ನು ಕೊಟ್ಟಿದ್ದೆ. ಅದೇನಂತ ಹೇಳಿದರೆ, ಯಾರಾದರೂ ಕೇಳ್ತಾರೆ, ಅವರಿಗೆ ಸಾಲ ಕೊಡುವಂಥ ಸಂಸ್ಥೆಗಳಿವೆ, ನ್ಯಾಯಯುತವಾದಂಥ ಸಾಲ ನೀಡುವ ಸಂಸ್ಥೆಗಳಿವೆ, ಅವುಗಳಲ್ಲಿ ಪಡ್ಕೊಳ್ಬೋದು. ಸುತ್ತಮುತ್ತ ಅನೇಕ ಇವೆ, ಎಲ್ಲೆಲ್ಲಿ ಹೋಗಿ ಸಿಕ್ಕಾಕೊಳ್ಬೇಕಂತ ಇಲ್ಲ. ನ್ಯಾಯಯುತವಾದಂಥ ನಂಬಿಕೆಯಲ್ಲಿ ಮಾಡುವಂಥ ವ್ಯವಹಾರ ಮಾಡುವಂಥ ಸಂಸ್ಥೆಗಳಿವೆ. ಏನಾಗ್ತದೆ ಅಲ್ಲಿ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ ಬಡ್ಡಿ ಕೊಡಬೇಕು. ಈ ಮಾತಿನ ಮೇಲೆ ಕೊಡುವುದು ತಗೊಳ್ಳುವುದು ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಂಬಿಕೆ, ಅಲ್ಲಿ ಬಡ್ಡಿ ಇರಲಿಕ್ಕಿಲ್ಲ. ಆದರೆ ಯಾವ ನಂಬಿಕೆ ಕೊಡುವಾಗ ಕೊಳ್ಳುವಾಗ ಇತ್ತೋ ಅದು ನಂತರ ಹಳಸಿ ಹೋಗ್ತದೆ. ಆ ಒಂದು ಮಿತ್ರತ್ವ ವೈರತ್ವದಲ್ಲಿ ಬದಲಾಗ್ತದೆ. ಯಾಕೆ ಸುಮ್ಮನೆ ಈ ಸಂಬಂಧಗಳನ್ನು ಹಳಸಿಕೊಳ್ಬೇಕು? ಸಂಬಂಧಗಳು ಹಾಗೇನೆ ಇರಬೇಕು. ಆ ಸಂಬಂಧಗಳ ಹೊರತಾಗಿ ವ್ಯವಹಾರ ಮಾಡಲಿಕ್ಕೆ ಆಗ್ತದೆ. ಅದಕ್ಕಾಗಿ ಯಾರು ಕೂಡ ಈ ಮನದಾಳದಲ್ಲಿ ಏನು ಅಡಗಿ ಉಂಟೋ ಬಚ್ಚಿಟ್ಟುಕೊಂಡು ಮುಖದಲ್ಲಿ ಬೇರೆ ಒಂದು ವ್ಯವಹಾರ ಮಾಡಬೇಕಾಗಿಲ್ಲ. ಅದೇ ಪ್ರಕಾರ ಯಾರು ಒಳ್ಳೆಯ ಮನಸ್ಸಿನವರು ಇರ್ತಾರೋ ಅವರು ಕೂಡ ಸ್ವಲ್ಪ ಚತುರತೆಯಿಂದ ಇರಬೇಕು. ನಿಮ್ಗೇನು ಕಷ್ಟ ಈಗ ಅಂತ ಹೇಳಿದ್ರೆ ಬಡ್ಡಿ ಕೊಡ್ಲಿಕ್ಕೂ ತಾನೇ ಆಯಿತು, ನನ್ನ ವತಿಯಿಂದ ಬಡ್ಡಿಯ ರೂಪದ ಹಣ ಇಷ್ಟೊಂದು ನಿಮಗೆ ಸಹಾಯವನ್ನು ಕೊಡ್ತೇನೆ ನಾನು, ನೀವು ಹಣವನ್ನು ಹೇಗಾದರೂ ನೀವು ವಾಪಸ್ ಕೊಡುವವರು. ಈಗ ಸಮಸ್ಯೆಯಲ್ಲಿ ಬರುವುದು ಬಡ್ಡಿಯ ಹಣದಲ್ಲಿ ಅಲ್ವ? ಅದಕ್ಕಾಗಿ ಆ ಬಡ್ಡಿಯ ಹಣ ಏನು ನಿಮಗೆ ಕೊಡಬೇಕಾಗ್ತದೆ, ಅದಕ್ಕೆ ನಾನು ಸ್ವಲ್ಪ ಕೊಡ್ತೇನೆ. ನೋಡಿ ಪ್ರಿಯರೇ, ಎಲ್ಲ ಸರಿಯಾಗಿ ಹೋಗ್ತದೆ. ಕೊಡಲಿಕ್ಕೆ ನೀವು ತಯಾರಿದ್ದೀರಿ, ಇಲ್ಲಿ ಆದರೂ ಅಲ್ಲಿ ಆದರೂ ಕೊಡಿ. ಎಲ್ಲಿಗೆ ಸ್ವಲ್ಪ ಈ ಚೂಟಿಗೆ ಬರುವುದಂತ ಹೇಳಿದರೆ ಈ ಬಡ್ಡಿಯನ್ನು ಕೊಡುವುದರಲ್ಲಿ, ಅದಕ್ಕಾಗಿ ಆ ಹಣಕ್ಕೆ ನಾನು ಸ್ವಲ್ಪ ನನ್ನ ವತಿಯಿಂದ ಕೊಡ್ತೇನೆ. ನೋಡಿ, ಸಂಬಂಧಗಳು ಉಳಿಯುತ್ತವೆ. ಏನೊಂದು ಇರ್ಬೋದು ಮನಸ್ಸಿನಲ್ಲಿ, ನಾನು ಕೇಳಿದಾಗ ಕೊಡಲಿಲ್ಲ ಅಂತ ಹೇಳಿಕೊಂಡು ಇರಲಿ, ಚಿಂತೆ ಇಲ್ಲ. ಆದರೆ ಈ ರೀತಿಯಾಗಿ ಕೊಟ್ಟು ಮೋಸ ಹೋಗಿ ಸಂಬಂಧಗಳು ಹಳಸಿಕೊಳ್ಳುವುದರ ಬದಲಿಗೆ ಇದು ಒಳ್ಳೆಯದಲ್ವೇ? ಸಂಬಂಧಗಳು ಉಳಿಯುತ್ತವೆ. ಒಂದು ವೇಳೆ ಈ ಹಣ ಕೊಡಲಿಲ್ಲ ಅಂತ ಹೇಳಿಕೊಂಡು ಯಾರಾದರೂ ಸಂಬಂಧಗಳನ್ನು ಕೆಡಿಸಿ ಬಿಡ್ತಾರಾದರೆ ಅದು ಸಂಬಂಧ ನಿಜವಾದ ಸಂಬಂಧ ಅಲ್ಲ, ಅಲ್ಲಿ ಕಪಟತನ ಅಡಗಿ ಉಂಟು. ಅದಕ್ಕಾಗಿ ಅಂಥ ಸಂಬಂಧಗಳು ಇದ್ದರೂ ಇಲ್ಲದಿದ್ದರೂ ಕೂಡ ಒಳ್ಳೆಯದೇನೆ.
ನಮ್ಮಲ್ಲಿ ಸ್ವಲ್ಪ ಈ ತಾರ್ಕಿಕ ಮನಸ್ಸು ಇದ್ದರೆ, ಯೋಚನೆ ಮಾಡುವಂಥ ಶಕ್ತಿ ಇದ್ದರೆ ನಾವು ಉಪಕಾರ ಕೂಡ ಮಾಡಬಹುದು ನಮ್ಮದೇ ರೀತಿಯಲ್ಲಿ. ಅದೇ ಪ್ರಕಾರ ಸಂಬಂಧಗಳನ್ನು, ನಂಬಿಕೆಗಳನ್ನು ಕೂಡ ಉಳಿಸಿಕೊಳ್ಬಹುದು. ಒಂದು ಕಡೆಯಲ್ಲಿ ಈ ರೀತಿಯಲ್ಲಿ ಮಾಡುವಂಥ ಜನರು ತುಂಬ ಇರ್ತಾರೆ. ಏನಂತ ಹೇಳಿದರೆ, ಈ ಮನವನ್ನು ಗೆಲ್ಲಿಸಲಿಕ್ಕೆ ಮಾತನಾಡುವಂಥ, ಸಿಹಿ ಮಾತನಾಡುವಂಥ ವ್ಯಕ್ತಿಗಳು ಬೇಕಾದಷ್ಟಿದ್ದಾರೆ. ಅವರು ಮಾತನಾಡುವಾಗ ಇಷ್ಟು ಸಿಹಿ ಕಾಣ್ತದೆ, ಇವರು ನಿಜವಾಗಿಯೂ ಪ್ರಾಮಾಣಿಕರು, ನೀತಿವಂತರು, ಸತ್ಯವಂತರು, ಮೋಸ ಮಾಡುವವರಲ್ಲ ಅಂತ ಅನ್ನಿಸ್ತದೆ. ಸಮಯ ಹೋದಾಗ ಅದು ಬೆಳಕಿಗೆ ಬರ್ತದೆ. ಬೆಳಕಿಗೆ ಬಂದಾಗ ಮಿತ್ರತ್ವ, ಶತ್ರುತ್ವ ಅದರಲ್ಲಿ ಬದಲಾಗ್ತದೆ. ಯಾವುದು ಬೇಕು ನಮಗೆ ಅದನ್ನು ನಾವು ಹಂಚಿ ನಾವು ಹೆಕ್ಕಿಕೊಳ್ಬೇಕು. ಹಣಕ್ಕಾಗಿ ಮಿತ್ರತ್ವ ಬೇಡ. ಯಾಕೆ ಅಂತ ಹೇಳಿದ್ರೆ ಅದು ನಿಜವಾದಂಥ ಮಿತ್ರತ್ವ ಸಂಬಂಧ ಅಲ್ಲ ಅದು. ಅದಕ್ಕಾಗಿ ಸ್ವಲ್ಪ ಯೋಚನೆ ಮಾಡುವಂಥ ಶಕ್ತಿ ನಾವು ಉಪಯೋಗ ಮಾಡಿದರೆ ಇದರಿಂದ ನಾವು ನಮ್ಮನ್ನೇ ರಕ್ಷಿಸಿಕೊಳ್ಬೋದು. ದೇವರು ನಮಗೆ ಇದನ್ನು ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿಲ್ಲ ಈ ಕೊಟ್ಟ ಮೇಲೆ ಅವರ ಸ್ಥಿತಿ ಹೇಗಿರ್ತದೆ, ಅದು ಇದ್ದ ಹಾಗೆ ಒಳಿತಾಗ್ತದೋ, ಇದ್ದ ಹಾಗೆ ಇರ್ತದೋ, ಇನ್ನೇನು ಕೆಳಕ್ಕೆ ಹೋಗ್ತದೋ ಯಾರಿಗೆ ಗೊತ್ತು. ಇಂತಹ ಘಟನೆಗಳು, ಅನೇಕ ಘಟನೆಗಳು ನಮ್ಮ ಸುತ್ತಮುತ್ತ ನಡೆಯುತ್ತವೆ. ಅದಕ್ಕಾಗಿ ಕಪಟವಾಗಿ ಮಾತನಾಡುವ ಮೂಡನಿಗಿಂತ ನಿರ್ದೋಷಿಯಾಗಿ ನಡೆವ ಬಡವನೇ ಲೇಸು. ನಮಗೆ ಯಾರ ಮಿತ್ರತ್ವ ಬೇಕು, ಯಾರ ಸಂಬಂಧ ಬೇಕು? ಉಳ್ಳವರ ಸಂಬಂಧಗಳು ಮತ್ತೆ ಅದರ ಹಿಂದೆ ಅಡಗಿರುವಂಥ ಕಪಟಿಗಳ ಸಂಬಂಧ ಬೇಕು, ಅಥವಾ ಇದ್ದದರಲ್ಲಿ ತೃಪ್ತಿ ಪಡುವಂತಹ ಸಂತೋಷದಿಂದ ಇರುವಂತಹ ಬಡ ಜನರ ಸಂಬಂಧಗಳು ಬೇಕು? ಅದನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು. ಮೋಸ ಹೋಗಬಾರ್ದು. ನಾವು ಅನೇಕ ಬಾರಿ ಏನಾಗ್ತದೆ ಅಂದರೆ, ನಮ್ಮ ಲೆವೆಲ್, ಅದರ ಒಂದು ಮಿತ್ರತ್ವವನ್ನು ನಾವು ಬಯಸ್ತೇವೆ. ನಮ್ಮ ಲೆವೆಲ್, ನಮಗಿಂತ ಕೆಳಗಿದ್ದವರ ಆ ಒಂದು ಸಂಬಂಧ ನಮಗೆ ಬೇಡ. ಯಾಕಂತ ಹೇಳಿದ್ರೆ ಅವರು ನಮಗಿಂತಲೂ ಕೀಳು ಮಟ್ಟದವರು. ನಾವು ಯಾವಾಗಲೂ ನಮ್ಮ ಸರಿಸಮಾನರಾದಂತಹ ಅಥವಾ ಅದಕ್ಕಿಂತ ಮೇಲೆ ಇರುವಂತಹ ಜನರ ಸಂಬಂಧವನ್ನು ಬಯಸ್ತೇವೆ. ಕೊನೆಗೆ ಎಲ್ಲಿ ಹೋಗಿ ತಲುಪ್ತೇವೆ, ನಮಗೇನು ಸಾಧ್ಯ ಉಂಟೋ ಈ ಒಂದು ಸಂಬಂಧವನ್ನು ಕಾಪಾಡಿಕೊಳ್ಳಿಕ್ಕೆ, ಅದು ಮುಖ್ಯ. ಅದಕ್ಕಾಗಿ ಈ ಕಪಟಿಗಳ ಮಾತಿಗೆ ಬಲಿಯಾಗಿ ನಂತರ ಅಳುವುದಕ್ಕಿಂತ ಪಶ್ಚಾತ್ತಾಪ ಪಡುವುದಕ್ಕಿಂತ ಇದ್ದದರಲ್ಲಿ ತೃಪ್ತಿಪಟ್ಟು ಒಳ್ಳೆಯ ಸಂಬಂಧಗಳನ್ನು ಕಾಯ್ದು ಕಾಪಾಡಿಕೊಳ್ಳುವುದು ಅದು ತುಂಬ ಉತ್ತಮ. ಯಾಕೆಂತ ಹೇಳಿದ್ರೆ ಆ ಹಣವನ್ನು ಕೊಟ್ಟವರು ಹೇಳ್ತಾರೆ, ರಾತ್ರಿಯಲ್ಲಿ ನಿದ್ರೆ ಮಾಡಿದಾಗ ಸಡನ್ನಾಗಿ ತಟ್ಟಂತ ಎಚ್ಚರ ಆಗುದು. ಎಚ್ಚರ ಆದಾಗ ಈ ನೆನಪಿಗೆ ಬರುವಂಥ ವಿಷಯ ಇದು ಏನಂತ ಹೇಳಿದ್ರೆ, ಕೊಟ್ಟಂಥ ಹಣ ಬರಬೇಕಿತ್ತು, ಇನ್ನೂ ಕೂಡ ಬಂದಿಲ್ಲ. ಅಷ್ಟು ಮಾತ್ರ ಅಲ್ಲ, ನನ್ನ ಜವಾಬ್ದಾರಿ ಮಾತ್ರ ಅಲ್ಲ, ಇನ್ನೂ ಇಬ್ಬರು ಕೂಡ ಇದ್ದಾರೆ, ಅಥವಾ ಇನ್ನೂ ಮೂವರಿದ್ದಾರೆ, ಇನ್ನು ಕೆಲವರಿದ್ದಾರೆ, ಜೊತೆಯಾಗಿ ಕೊಟ್ಟಿದ್ದೇವೆ. ಅವರಿಗೆ ನಾನು ಮುಖ ತೋರಿಸಬೇಕು, ಅವರಿಗೆ ನಾನು ಉತ್ತರ ನೀಡಬೇಕು. ಅದಕ್ಕಾಗಿ ಈ ಒಂದು ಚಿಂತೆ ಮನಸ್ಸಿನಲ್ಲಿ ಕೊರೆಯುತ್ತಾ ಇರ್ತದೆ. ಅದು ಏನು ಮಾಡ್ತದೆ ಅಂತ ಹೇಳಿದ್ರೆ, ರಾತ್ರಿಯ ನಿದ್ರೆಯನ್ನು ಕೂಡ ಕೆಡಿಸಿ ಬಿಡ್ತದೆ. ರಾತ್ರಿಯ ನಿದ್ರೆಯನ್ನು ಕೂಡ ಕೆಡಿಸಿ ಬಿಡ್ತದೆ. ಒಂದು ಸಮಾಧಾನದಲ್ಲಿ ಇರಲಿಕ್ಕೆ ಬಿಡಲ್ಲ. ಇನ್ನೊಂದು ಕಡೆಯಲ್ಲಿ ತಗೊಂಡವರು ರಾಜಾರೋಷವಾಗಿ ಮಜಾ ಮಸ್ತಿಯಾಗಿ ಜೀವನ ಮಾಡ್ತಾರೆ, ಅವರಿಗೇನು ಕೂಡ ಒಳಗೆ ಅನ್ನಿಸುವುದಿಲ್ಲ. ಅವರದ್ದು ತಪ್ಪು ಹೌದು, ನಮ್ಮದು ಕೂಡ ಸ್ವಲ್ಪ ಬೇಜವಾಬ್ದಾರಿ. ಅದಕ್ಕಾಗಿ ಇಂತಹ ಘಟನೆಗಳು ನಮ್ಮ ಜೀವನದಲ್ಲಿ ನಡೆಯದಾಗೆ ನಾವು ಚತುರತೆಯನ್ನು ಬಳಸುವುದು ಅಗತ್ಯ. ನಿರ್ದೋಷಿಯಾಗಿ ಇದ್ದದರಲ್ಲಿ ತೃಪ್ತಿ ಪಡ್ತಾರೆ. ಕೆಲವು ಸಮಯದ ಹಿಂದೆ ನಾನೊಂದು ಕುಟುಂಬವನ್ನು ಭೇಟಿ ಮಾಡಿದಾಗ ನೋಡಿದೆ, ಅವರ ಆ ಸ್ಥಿತಿ ಏನೂ ಒಳ್ಳೆದಿರಲಿಲ್ಲ. ಅವರ ಮನೆಯ ಮಾಡು ಮತ್ತು ಅವರು ನಿಲ್ಲುವಂಥ ಜಾಗ ಚಿಕ್ಕ ಮನೆ, ಆಮೇಲೆ ಸಿಮೆಂಟ್ ಶೀಟ್ ಮನೆಯಲ್ಲಿ ಅವರು ಜೀವನ ಮಾಡ್ತಾರೆ. ಏನೊಂದು ಅವರಿಗೆ ಅಗತ್ಯ ಉಂಟಂತ ನನಗೆ ತಿಳಿಯಿತು. ನಾನು ಅವರನ್ನು ಒಂದು ದಿವಸ ಕರೆದೆ, ಮಾತನಾಡಿದೆ. ನಾನು ಹೇಳಿದೆ, ನಿಮ್ಗೇನಾದರೂ ಅಗತ್ಯ ಏನಾದರೂ ಉಂಟೆ, ಏನಾದರೂ ಸಹಾಯ ಬೇಕಂತ ಕೇಳಿದೆ. ಅವರು ಹೇಳಿದವರು, ಇಲ್ಲ, ನಾವು ಸದ್ಯಕ್ಕೆ ಹೀಗೆ ಇದ್ದೇವೆ, ಆದರೆ ನಮಗೇನು ಅಗತ್ಯ ಉಂಟು ಅದೆಲ್ಲ ಉಂಟು ನಮಗೆ, ನಾವು ಇದ್ದದರಲ್ಲಿ ತೃಪ್ತಿ ಹೊಂದಿದ್ದೇವೆ ಅಂತ ಹೇಳಿಕೊಂಡು. ಎಷ್ಟೊಂದು ಪ್ರೌಢಿಮೆಯ ಮಾತುಗಳು, ಮತ್ತೊಂದು ಜೀವನದಲ್ಲಿ ಸಂತೋಷವನ್ನು ಇಟ್ಟುಕೊಳ್ಳುವಂಥ ಒಂದು ವಿಧಾನ. ಆಸೆಗಳು ತುಂಬ ಇರ್ತವೆ ನಮಗೆ. ಆ ಇದ್ದಂಥ ಎಲ್ಲ ಆಸೆಗಳು ಅವು ಜಾರಿ ಆಗಬೇಕಂತ ಇಲ್ಲ. ನಮಗೆ ಎಷ್ಟು ಅಗತ್ಯಗಳಿವೆ ಅವುಗಳು ನಮಗೆ ಬೇಕು ಖಂಡಿತವಾಗಿ, ಮತ್ತು ಅದನ್ನು ದೇವರು ನಮಗೆ ಖಂಡಿತವಾಗಿ ಕೊಟ್ಟಿದ್ದಾರೆ. ನಾವು ಕಂಡುಕೊಳ್ಬೇಕಷ್ಟೇ. ಇರ್ಬೋದು ಕೆಲವರು ಜನರು ಪ್ರಪಂಚದಲ್ಲಿ ಒಂದು ವಿಶೇಷ ಆಸೆಯನ್ನಿಟ್ಟುಕೊಂಡು ಉಳಿದ ಜನರ ಜೀವನವನ್ನು ದುಃಖಕ್ಕೆ ತಳ್ಳುವವರು ಇದ್ದಾರೆ, ಇಲ್ಲ ಅಂತಲ್ಲ. ಕೆಲವರ ಹತ್ರ ಬೇಕೋ ಬೇಡೋ ಅಷ್ಟು ಎಷ್ಟು ಉಂಟು ಸಾಕಾಗಲ್ಲ. ಅದಕ್ಕಾಗಿ ಉಳಿದವರು ಅದಕ್ಕಾಗಿ ತ್ಯಾಗ, ಪರೋಕ್ಷ ರೀತಿಯಲ್ಲಿ ತ್ಯಾಗ ಅವರ ಅದರಲ್ಲಿ ಉಂಟು. ಈ ಇದ್ದವರು ಅಷ್ಟು ಅವರಿಗೆ ಬೇಡ.
ಅಂಥದ್ರಲ್ಲಿ ಜನರು ಕಷ್ಟಕ್ಕೆ ಸಿಲುಕಿ ಹಾಕ್ಕೊಳ್ತಾರೆ. ಆದರೆ ನೋಡಿ, ಆಸೆಗಳಿವೆ. ಉಳಿದವರ ಮನೆಯನ್ನು ನೋಡುವಾಗ, ವಸ್ತುಗಳನ್ನು ನೋಡುವಾಗ, ಗ್ಯಾಜೆಟ್ಸ್ಗಳನ್ನು ನೋಡುವಾಗ, ಮಕ್ಕಳು ಕೇಳುವಾಗ ಸಹಜವಾಗಿ ಆ ಒಂದು ವೀಕ್ನೆಸ್ ಒಳಗೆ ಇರ್ತದೆ ಮಾನವ ಸ್ವಭಾವದ್ದು. ಅದರ ಮೇಲೆ ನಾವು ಮೆಟ್ಟಿ ಮೇಲಕ್ಕೆ ಬರಲಿಕ್ಕೆ ಒಂದು ಶಕ್ತಿ ಇರಬೇಕು. ಅದು ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ, ನಮಗೆ ಇದ್ದದರಲ್ಲಿ ತೃಪ್ತಿ ಇದ್ದರೆ ಖಂಡಿತವಾಗಿ ಅದನ್ನು ಮೆಟ್ಟಿ ಮೇಲಕ್ಕೆ ಬರಲಿಕ್ಕೆ ನಮಗೆ ಸಹಾಯಕವಾಗ್ತದೆ. ಕರ್ತರಾದ ದೇವರೇ, ನೀವು ನಮ್ಮನ್ನು ಸೃಷ್ಟಿಸಿದ್ದೀರಿ. ಪ್ರತಿನಿತ್ಯ ಜೀವನಕ್ಕೆ ನಮಗೇನು ಬೇಕು ಅದನ್ನು ನೀವು ನಮಗೆ ನೀಡಿದ್ದೀರಿ. ಹಲವಾರು ಬಾರಿ ಮನುಷ್ಯ ಸ್ವಭಾವದಿಂದ ನಮಗೇನು ಬೇಕೋ ಅದಕ್ಕಿಂತಲೂ ಮಿಗಿಲಾಗಿ ನಾವು ಆಸೆ ಪಡ್ತೇವೆ ಮತ್ತು ನಾವು ಜಾರಿ ಬೀಳ್ತೇವೆ. ನಮ್ಮ ಸುತ್ತಮುತ್ತಲಿರುವಂಥ ಜನರು ಕೂಡ ಹಾಗೆ ನಮ್ಮನ್ನು ನಂಬಿಸ್ತಾರೆ, ನಾವು ನಂಬಿ ಜಾರಿ ಬೀಳ್ತೇವೆ. ಕರ್ತರಾದ ದೇವರೇ, ಇವತ್ತು ನಾವು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಇಂಥ ಕಷ್ಟಗಳು ಯಾರೆಲ್ಲ ಸಿಲುಕಿ ಹಾಕಿಕೊಂಡಿದ್ದಾರೋ ಅವರನ್ನು ಅದರಿಂದ ಹೊರಗೆ ಬರಲಿಕ್ಕೆ ಬೇಕಾದಂಥ ಒಂದು ದಾರಿಯನ್ನು ತೋರಿಸಿರಿ. ಯಾರೆಲ್ಲ ನಂಬಿ ಮೋಸ ಹೊಂದಿದ್ದಾರೋ ಅವರಿಗೇನು ಸಿಗಬೇಕು ಅದು ಕ್ಲಪ್ತ ಸಮಯದಲ್ಲಿ, ಆಶ್ವಾಸನೆ ನೀಡಿದಂಥ ಸಮಯದಲ್ಲಿ ಅವರಿಗೆ ಸಿಗಲಿ. ಅದೇ ಪ್ರಕಾರ ನೀವು ನೀಡಿದಂಥ ಬುದ್ಧಿಶಕ್ತಿಯನ್ನು ಅದನ್ನು ಉಪಯೋಗಿಸಲಿಕ್ಕೆ ಬೇಕಾದಂಥ ಚತುರತೆಯನ್ನು, ಜಾಣ್ಮೆಯನ್ನು ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.